Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, BPL card ತುಂಬಾನೇ ಇಂಪಾರ್ಟೆಂಟ್. ಹಾಗೆ ಇಂಥ ಫಲಾನುಭವಿಗಳಿಗೆ ಮಾತ್ರ BPL ಕಾರ್ಡ್ಗೆ ಅವಕಾಶವನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲ ಅಂದ್ರೆ ನಿಮ್ಗೆ ಏನಾದ್ರು ಎಮರ್ಜೆನ್ಸಿ ಇತ್ತು ಅಂದ್ರೆ BPL card ನ ಈಸಿಯಾಗಿ ಪಡ್ಕೋಬಹುದು. ಹಾಗಿದ್ರೆ ಇದಕ್ಕೆ ಯಾರೆಲ್ಲ ಅರ್ಹರು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಿದ್ರೆ ಈ ಕುಟುಂಬಗಳಿಗೆ ಮೊದಲು BPL card ಸಿಗುತ್ತೆ. ಯಾವ ಕುಟುಂಬ? ರಾಜ್ಯ ಸರ್ಕಾರದ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಮೀನ್ಸ್ BPL card eligibility ಯಾರಿಗಪ್ಪ ಅಂತ ಅಂದ್ರೆ, ಕಳಪೆ ಜೀವನ ಶೈಲಿಯನ್ನು ಹೊಂದಿರುವ ಪ್ರತಿಯೊಬ್ಬ ಭಾರತೀಯನಿಗೆ ಉತ್ತಮ ಜೀವನ ಶೈಲಿಯನ್ನು ಒದಗಿಸುವ ಗುರಿ ಭಾರತ ಸರ್ಕಾರ ಹೊಂದಿದೆ. ಅಂದ್ರೆ ತುಂಬಾ ಬಿಲೋ ಪಾವರ್ಟಿ ಲೈನ್, ಅಂದ್ರೆ ಬಡತನ ರೇಖೆಗಿಂತ ಕಡಿಮೆ ಇರ್ತಾರಲ್ಲ ಅಂತವರಿಗೆ ನಿಮ್ಗೆ ಬಂದ್ಬಿಟ್ಟು BPL card ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಕೂಡ ಇದೊಂದು ಬಿಲೋ ಪಾವರ್ಟಿ ಲೈನ್ ನ ಅಬೋ ಪಾವರ್ಟಿ ಲೈನ್ ತರ ಮಾಡೋದಕ್ಕೆ ಭಾರತ ಸರ್ಕಾರ ಒಂದು ಗುರಿಯನ್ನ ಹೊಂದಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಬಡತನ ರೇಖೆಗಿಂತ ಮೇಲಿರುವವರಿಗೆ APL card ಪಡಿತರ ಚೀಟಿಯನ್ನ ಮತ್ತೆ ಕೆಳಗಿರುವವರಿಗೆ BPL ಪಡಿತರ ಚೀಟಿಯನ್ನು ನೀಡುವ ಮೂಲಕ ಬಡವರು ಮತ್ತು ಅಂಚಿನಲ್ಲಿರುವ ಸಹಾಯ ಮಾಡಲು ಕೇಂದ್ರ ಸರ್ಕಾರ ಈ ಪಡಿತರ ಚೀಟಿ ವ್ಯವಸ್ಥೆಯನ್ನ ಜಾರಿಗೆ ತಂದಿದೆ. ಸೊ ಇದೊಂದು ನಿಯಮವನ್ನ ಜಾರಿಗೆ ತಂದಿದ್ದಾರೆ. ಹಾಗೆ BPL card eligibility ಯಾರಿಗಪ್ಪ ಅಂತಂದ್ರೆ, ಬಡತನ ರೇಖೆಗಿಂತ ಕೆಳಗಿರುವ BPL ಪಡಿತರ ಚೀಟಿ ಎಂದು ಸರ್ಕಾರ ಹೇಳುತ್ತಿದ್ದರೂ ಅದನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಕೆಲವರು BPL ಪಡಿತರ ಚೀಟಿ ನೀಡುವಂತಹ ಕೆಲಸ ಮಾಡಿದ್ದಾರೆ. ಮೀನ್ಸ್ ಅಂದ್ರೆ ಬಿಲೋ ಪಾವರ್ಟಿ ಲೈನ್, ಬಡತನ ರೇಖೆಗಿಂತ ಕೆಳಗಿರುವವರಿಗೆ BPL card ಅನ್ನ ಕೊಡ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ಇಂತಹ ಪಡಿತರ ಚೀಟಿಗಳನ್ನ ಗುರುತಿಸಿ ರದ್ದುಪಡಿಸುವಂತೆ ಸರ್ಕಾರ ಈಗಾಗಲೇ ಆಹಾರ ಇಲಾಖೆಗೆ ಆದೇಶವನ್ನ ನೀಡಿದೆ ಅಂತ ತಿಳಿಸ್ತಾರೆ. ಮೀನ್ಸ್ ಏನಪ್ಪಾ ಅಂತಂದ್ರೆ, ಕೆಲವರು ಚೆನ್ನಾಗಿದ್ರು ಬಿಲೋ ಪಾವರ್ಟಿ ಲೈನ್ ಅಂದ್ರೆ BPL card ಅನ್ನ ಯೂಸ್ ಮಾಡ್ತಿರ್ತಾರೆ. ಇಂತ ಒಂದು ಕಾರ್ಡ್ ಅನ್ನ ರದ್ದು ಮಾಡ್ಬೇಕು ಅಂದ್ರೆ ಸರ್ಚ್ ಮಾಡ್ಬೇಕು, ಏನೆಲ್ಲ ಹೇಗ್ ಸರ್ಚ್ ಮಾಡ್ಬೇಕು ಅಂತ ಎಲ್ಲರೂ ಸರ್ಕಾರದ ಕಡೆಯಿಂದ ನೋಡ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ವಾರ್ಷಿಕ ಆದಾಯ ತೀರಾ ಕಡಿಮೆ ಇರುವ ಮತ್ತು ಕುಟುಂಬದಲ್ಲಿ ಯಾರು ಅಷ್ಟು ದುಡಿಯದವರಿಗೆ BPL ಪಡಿತರ ಚೀಟಿ ನೀಡುವಂತಹ ಕೆಲಸವನ್ನ ಸರ್ಕಾರ ಮಾಡುತ್ತಿದೆ. ವಾರ್ಷಿಕ ಆದಾಯ ತುಂಬಾ ಕಮ್ಮಿ ಇರೋರ್ಗೆ BPL card ಅನ್ನ ಕೊಡ್ತಾರೆ. ಅದೇ ಕಾರಣಕ್ಕೆ ಈ ದೇಶದ ಕನಿಷ್ಠ ನಾಗರಿಕರು ಉಚಿತ ಆಹಾರಕ್ಕೆ ಅರ್ಹರು ಎಂದು ಹೇಳಬಹುದು ಅಂತ ತಿಳಿಸಿದ್ದಾರೆ. ಅಂತಹ ಜನರು BPL ಪಡಿತರ ಚೀಟಿ ನೀಡುವ ಮೂಲಕ ಲಭ್ಯವಿರುವ ಉಚಿತ ಪಡಿತರವನ್ನು ಬಳಸಿಕೊಂಡು ತಮ್ಮ ಆಹಾರದ ಅವಶ್ಯಕತೆಗಳನ್ನ ಪೂರೈಸಿಕೊಳ್ಳಬಹುದು. ಹಾಗಾಗಿ ಅಂತಹವರಿಗೆ BPL card ಅನ್ನ ನೀಡಲು ಸರ್ಕಾರ ಮುಂದೆ ಬಂದಿದೆ ಅಂತ ತಿಳಿಸ್ತಾ ಇದ್ದಾರೆ. ಮೀನ್ಸ್ ನಿಮ್ಗೆ ವಾರ್ಷಿಕ ಆದಾಯ ತುಂಬಾ ಕಮ್ಮಿ ಇರಬೇಕು, ಅಂತವ್ರು ಬಂದ್ಬಿಟ್ಟು BPL ಕಾರ್ಡಿಗೆ ಮೊರೆ ಹೋಗ್ಬೋದು. ಹಾಗೇನೇನೆ ಅಂದ್ರೆ ನಿಮ್ಗೆ ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಜಾಸ್ತಿ, ವಾರ್ಷಿಕ ಆದಾಯ ನೀವು 2 ಲಕ್ಷಕ್ಕಿಂತ ಜಾಸ್ತಿ ಇದ್ರೆ ನಿಮಗೆ BPL card ಸಿಗೋಲ್ಲ. APL card ಅದಕ್ಕೆ ಏನೇ ಟ್ರಾನ್ಸ್ಫರ್ ಮಾಡ್ಕೋಬಹುದು. ಅಂದ್ರೆ ಟ್ರಾನ್ಸ್ಫರ್ ಆಗುತ್ತೆ. ಸರ್ಕಾರದ ಕಡೆಯಿಂದ ಒಂದಷ್ಟು ಮಾಹಿತಿಯನ್ನು ಅಂದ್ರೆ ಒಂದಷ್ಟು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಯಾರ್ದೆಲ್ಲನೂ BPL card ಆಗಿರ್ಬೋದು, APL card ಆಗಿರ್ಬೋದು ರದ್ದು ಮಾಡಬೇಕು ಅಂತ ಇದ್ದಾರೋ ಅಂತವ್ರ ಕಾರ್ಡ್ ಕೂಡ ರದ್ದಾಗುವಂತಹ ಸಾಧ್ಯತೆ ತುಂಬಾನೇ ಇದೆ. ಸೊ ಹುಷಾರಾಗಿ ಚೆನ್ನಾಗಿರೋ ಕರೆಕ್ಟ್ ಆಗಿರೋ ಡಾಕ್ಯುಮೆಂಟ್ ಕೊಟ್ಟು ನೀವು APL BPL card ಅನ್ನು ಉಳಿಸ್ಕೋಬಹುದು ಅಂತ ತಿಳಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.